Hi friends, welcome to Swathimahesh YouTube channel. Friends, ಇವತ್ತು ನಾವು ಮನೆ ಊರಿಂದ ಊರಿಗೆ ಬಂದಿದ್ವಿ. ಆದರೆ ಊರಲ್ಲಿ ಇವತ್ತು ಬೇಜಾರಾಗ್ತಾಯಿದೆ. ನಮ್ಮ ಮಿಸ್ಸಸ್ ಊರಿಗೆ ಬಂದಿದ್ವಿ. ಆದರೆ ಇವತ್ತು ನನಗೆ ಯಾಕೋ ಮನೆ ತವ ಬೇಜಾರಾಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಅವ್ರ ಮನೆ ತವಿಂದ ನಲ್ವತ್ತೈದು ಕಿಲೋಮೀಟ್ರ್ ಬೇಲೂರು. ಬೇಲೂರಲ್ಲಿ ತುಂಬ ಚೆನ್ನಾಗಿದೆ. ಹಳೆಯ ಕಾಲದ ರಾಜಗಳು, ರಾಜ ರಾಣಿ ಇವರೆಲ್ಲ ಬಂದು ವಿಶ್ರಾಂತಿ ಪಡೀತಾ ಇದ್ದಿದ್ದು. ಮತ್ತು ಚೆನ್ನಕೇಶ್ವರ ಸ್ವಾಮಿ ಟೆಂಪಲಲ್ಲಿ ತುಂಬ ಶ್ರೇಷ್ಠವಾದ ಚೆನ್ನಕೇಶ್ವರ ಸ್ವಾಮಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಚೆನ್ನಕೇಶ್ವರ ಸ್ವಾಮಿಯವರು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ಅಲ್ಲಿ ಸುತ್ತಮುತ್ತ ಎಲ್ಲ ಚೆನ್ನಕೇಶ್ವರ ಸ್ವಾಮಿ ಹಾಗೂ ಮುಂದೆ ಗೋಪುರ ಇವೆಲ್ಲ ಆಗಿನ ಕಾಲದಲ್ಲಿ ತುಂಬ ಶ್ರೇಷ್ಠವಾಗಿ ಮಾಡಿದ್ದಾರೆ. ಒಂದೊಂದು ಕೆತ್ತನೆನೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ ಕೆತ್ತನೆನ ನೋಡ್ತಾ ಇದ್ದರೆ ನಮಗೂ ಆಗಿನ ಕಾಲದಲ್ಲಿ ತುಂಬ ಕಷ್ಟ ಆಗ್ತಾಯಿದೆ. ಈಗ ನಾವು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಒಬ್ಬ ಶಿಲ್ಪಿನೂ ಈ ಥರ ಮಾಡ್ತಾನೆ ಅನ್ನೋದು ಈಗ ನಂಬಿಕೆ ಇರಲ್ಲ. ಆದರೆ ಆಗಿನ ಕಾಲದ ಶಿಲ್ಪಿಗಳು ಪ್ರತಿಯೊಂದಕ್ಕೂ ಶಿಲಾ ಕೆತ್ತನೆ ಮಾಡಿ ಆ ಕೆತ್ತನೆಗೆ ತುಂಬ ಪ್ರಾಣ ತುಂಬಿದ್ದಾರೆ. ಆ ಪ್ರಾಣ ತುಂಬಿರೋದಕ್ಕೆ ನಾವೊಂದು ಲೈಕ್ ಕೊಡಲೇಬೇಕು. ಹಾಗೂ ಆ ದೇವಸ್ಥಾನದ ಮುಂಭಾಗಿಲು ಒಳಗಡೆ ಮೇಲ್ಗಡೆ ತುಂಬ ಕಲಾವಿದರಲ್ಲಿ ತುಂಬ ಚಳ್ಕ ಕೈ ಚಳಕ ಇದೆ. ಆ ಕೈ ಚಳಕದಲ್ಲಿ ತುಂಬ ಕೆತ್ತನೆಗಳಾಗಿದೆ. ಆದರೆ ಅದನ್ನು ನಾವು ತಿಳ್ಕೊಬೇಕು. ತಿಳ್ಕೊಂಡ್ರೆ ತುಂಬ ನಮಗೂ ಉಪಯೋಗ ಇದೆ. ತುಂಬ ತಿಳ್ಕೊಬೇಕಾಗುತ್ತೆ. ಆ ತಿಳ್ಕೊಂಡಿದ ಆದರೆ ಆ ಕಲೆ ಇದೆಯಲ್ಲ, ಅದು ತುಂಬ ಶೈಕ್ಷಣಿಕವಾಗಿದೆ. ಆ ಕಲೆಗೆ ಒಂದೊಂದಕ್ಕೂ ಒಂದೊಂದು ಶಿಲ್ಪಿಗೂ ನಾವು ತುಂಬ ಕೃತಜ್ಞತೆ ಹೇಳಬೇಕು. ಇವತ್ತು ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಈ ಥರ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಮುಂದಿನ ಜನ್ಮ ಅದ್ರ ಮುಂದಿನ ಜನ್ಮ ಇದ್ರೂ ನಾವು ಅವ್ರಿಗೆ ಋಣಿ ಆದ್ರೂ ಅವ್ರಿಗೆ ನಾವು ಸಾಲಲ್ಲ. ಆದರೆ ಆ ಕಲ್ಲಿನ ಒಳಗಡೆ ಒಂದು ಭಾವನೆ ಇದೆಯಲ್ಲ, ತುಂಬ ಮೆಚ್ಚುಗೆ ಇದೆ. ಆ ಕೃತಿಗಳಿಗೂ ಆ ಶಿಲ್ಪಿಗೂ ನಮ್ಮಿಂದ ಮೆಚ್ಚುಗೆ ಇರಲಿ. ದೇವಸ್ಥಾನ ನೋಡಿದೆ, ದೇವಸ್ಥಾನದೊಳಗಡೆ ಎಲ್ಲ ವೀಕ್ಷಿಸಿದೆ. ಈಗ ಆಚೆ ಬಂದರೆ ತುಂಬ ಸುತ್ತೂ ತುಂಬ ಗಾಳಿ ಇದೆ, ವಾತಾವರಣ ಚೆನ್ನಾಗಿದೆ, ತಂಪಾದ ಗಾಳಿ. ಆ ಸುತ್ತ ನೋಡ್ತಾ ಇದ್ದರೆ ನನಗೆ ತುಂಬ ಈ ಒಂದೊಂದು ಕಲ್ಲಲ್ಲೂ ತುಂಬ ತಣ್ಣಗಿದೆ. ಆ ಕಲ್ಲ ಮೊದಲು ನೀವು ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ನೋಡಿ, ಯಾವ ಕಲ್ಲು ಮುಟ್ಟಿದ್ರು ಬಿಸಿ ಇರುತ್ತೆ. ಆ ಕಲ್ಲಲ್ಲಿ ನಮಗೇನೇ ಮುಟ್ಟಿದ್ರು ಬಿಸಿ ಬಿಸಿ. ಆದರೆ ಇಲ್ಲಿ ಬಂದು ಪ್ರತಿಯೊಂದು ಕಲ್ಲು ನೋಡಿದ್ರೂ ಐಸ್ ಥರ ಕೊರಿತಾ ಇರುತ್ತೆ. ಅದಕ್ಕೋಸ್ಕರ ಈ ಜಾಗಕ್ಕೆ ನೀವೆಲ್ಲರೂ ಬರಬೇಕು. ನಿಮ್ಮ ಮಕ್ಳುಗಳ್ನ ಕರ್ಕೊಂಬಂದು ಇಲ್ಲಿ ಇತಿಹಾಸನ ಸ್ವಲ್ಪ ಹೇಳ್ಕೊಟ್ರೆ ಮುಂದಕ್ಕೆ ಮಕ್ಕಳು ಆ ಇತಿಹಾಸನ ತಿಳ್ಕೊಂಡಂಗಾಗುತ್ತೆ. ಜನ್ರೇಷನ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಎಲ್ಲರಿಗೂ ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಮತ್ತು ಎಲ್ಲರೂ ಆಮೇಲೆ ಮನೆಯಲ್ಲಿ ಎಲ್ಲ ಮಕ್ಕಳು ಸ್ಕೂಲ್ ರಜಾ ಆದಾಗ ಅಜ್ಜಿ ಮನೆಗೆ, ಊರಿಗೆ, ಟ್ರಿಪ್ಪಿಗೆ, ದೇವಸ್ಥಾನ ಅದು ಇದು ಅನ್ನೋದು ಬದಲು ಈ ಥರ ಹಂಪಿ, ಬೇಲೂರು, ಐಹೊಳೆ, ಪಟ್ಟದಕಲ್ಲು ಈ ಥರ ಕರ್ಕೊಂಡೋಗಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನಿಮ್ಮ Swathimahesh YouTube channel.